ರಾಯಣ್ಣನ ತಂಗಿ ಸೃಷ್ಟಿ, ಅವಳ ಅಂದ ರತ್ನ ಕಿರೀಟ ಶೋಭಿಸಂತೆ ಸೃಷ್ಟಿ, ಅವಳ ಕಣ್ಣು ನೋಟ ಸಾಗರ ತಳ ತಳ ಹೊಳೆದಂತ ಸೃಷ್ಟಿಯ ನೋಟ. 6 ಕೋಟಿ ಕನ್ನಡಿಗರ ಮನೆ ಎದ್ದು ಕಾಣುವವರಾಗಿ ಮೈ ಮಡ ಸೃಷ್ಟಿ. ರಾವಣನು ಸೀತೆ ಹೊತ್ತು ಒಯ್ದ ಹಂಗೆ ಒಯ್ದು ನಿನ್ನ ಅಣ್ಣನಿಗೆ ರಾಣಿಗೆ ಗೊತ್ತು ಗುರಿ ಇಲ್ಲದೆ ಹೊತ್ತು ಒಯ್ದು ನಿನ್ನ ಮೈಸುಕನ ಉಂಡುವೆ. ಆಟಿಕ ಮರಣ ಲೂಟಿಕ ಭಂಡಾರ್ ಕೊಟ್ಟ. ಅರ್ಥ ಆಗಲಿಲ್ಲಲ್ವಾ? ಬೇಟೆ ಆಡಿದರೆ ಆಡನ್ನೇ ಬೇಟೆ ಆಡಬೇಕು, ಲೂಟಿ ಮಾಡಿದರೆ ಭಂಡಾರವನ್ನೇ ಲೂಟಿ ಮಾಡಬೇಕು. ಹೆಣ್ಣು ಮುಟ್ಟಿದರೆ ಯಾರು ಮುಟ್ಟದ ಹೆಣ್ಣನೆ ಮುಟ್ಟಲೇಬೇಕ. ಈಗ ಈ ನಾರಾಯಣ ರೆಡ್ಡಿಯ ಷರತ್ತು. ನನ್ನ ಪ್ರೇಮ ಬಾಂಧರಲ್ಲಿ ಬಿದ್ದಿರುವ ಹಕ್ಕಿ ಇತ್ತ ಕಡೆ ಹಾಗೆ ಬರುತ್ತೆ. ಬರಲೆ ಬರಲೆ.
ಯಾರು ತಾವು? ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ. ಗೊತ್ತು ಮಾಡುವುದಕ್ಕೆ ಗರುಡ ಗಮ್ಮಂತೆ ಕಾಯ್ದು ನಿಂತಿದ್ದಾನೆ ಈ ಗರುಡ.
ಅಂದ್ರೆ
ನಿಮ್ಮ ಹೆಸರು ಗರುಡನ?
ನಿಮ್ ಹೆಸರು ಗರುಡನ?
ಅಲ್ಲ, ರೆಡ್ಡಿ ನಾರಾಯಣ ರೆಡ್ಡಿ ಸೃಷ್ಟಿ. ಈ ರೆಡ್ಡಿಯ ಸಹೋದರ ಹೆಸರು ಕೇಳಿದರೆ ಸಾಕು, ನಿಮ್ಮಂತ ಸುರಸುಂದರನ ಸಾಲಾಗಿ ಬಂದು ನಿಲ್ಲೋರು ನಮ್ಮ ಎದುರಿಗೆ. ಯಾಕೆ?
ಸೃಷ್ಟಿ, ಈ ರೆಡ್ಡಿ ಸೋದರ ಇತಿಹಾಸ ಕೇಳಬೇಕನ್ನಿಸ್ತಿದ್ದ ನಿನಗೆ?
ರೆಡ್ಡಿ ಅವರೇ, ನಿಮ್ಮ ಇತಿಹಾಸ ತೆಗೆದುಕೊಂಡು ನನಗೇನಾಗ್ಬೇಕಾಗಿದೆ?
ನಿಮ್ಮ ಇತಿಹಾಸ
ದಾರಿ ಬಿಡಿ, ನಾ ಹೋಗ್ಬೇಕು.
ನೇನು ಸೃಷ್ಟಿ,
ಯಾಕೆ ರೆಡ್ಡಿ ಅವರೇ? ಯಾಕೆ ರೆಡ್ಡಿ?
ಯಾಕೆ
ಎಂಟನೇ ಹೊಟ್ಟೆ ಎದುರಿಗೆ ನಿಂತಿರುವಾಗ ಗಂಡು ಹೆಣ್ಣಿನ ಸಮಯ ಗಮ ಅರಿಯದೆ ಹಾಗೆ ಹೊರಟಿರಲ್ಲ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಅಂದ್ರೆ ನಿಮ್ ಮಾತಿನ ಅರ್ಥ?
ಈ ಹತ್ತು ಹಸಿರಿನ ವನದಲ್ಲಿ ಕೋಗಿಲೆ ಕೂಕು ಅಂತ ನಾಚುತ್ತಿರುವ ನಮ್ಮಿಬ್ಬರ ಬಾನಂಗಳಿನ ಬೆಳಗ್ಗೆ ಆಗಿ ನನ್ನ ಮುದ್ದಾಡುವ ಆಸೆ ನಿನಗಾಗುವುದಿಲ್ಲವೇ?
ಏನಂದೇವ್ ನಾಯಿ? ಏನಂದೇವ್ ನಾಯಿ? ಏನಂದೇವ್ ನಾಯಿ?
ಏಯ್ ನಾಚಿಕೆ ಇಲ್ದ ನಾಯಿ, ಏನೋ ಮಾತಾಡ್ತಾ ಇದ್ದೀಯ ನೀನು? ನಿನ್ನೊಡನೆ ನಾನು ಸರಸ ಮಾಡ್ಬೇಕು ಮತ್ತೆ ಅಂತವ್ರೆ. ಏಯ್ ಅದೇ ಬಿಟ್ಟು ನಿಂದ್ರ ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಸರದ್ ನಿಂತ್ರೆ ಸರಿ, ಇಲ್ದಿದ್ರೆ ನಿನಗೆ ಕಪಾಳ ಮೋಕ್ಷ ಮಾಡ್ಬೇಕಾಗುತ್ತೆ.
ಏ ಹುಚ್ಚ ಹೆಣ್ಣೆ, ನಿನ್ನ ಕೈಯಿಂದ ನನ್ನ ಕೆನ್ನೆಗೆ ಹೊಡ್ತಾರೆ, ನಾನು ಹುತ್ತರಂತ ಕುಂತ ನಾವು ಮತ್ತೆ ನಿನ್ನ ಕೈಯನ್ನು ಕತ್ತರಿಸಿ ಹಾಕಿ ಸತ್ತು ಇಲ್ಲದೆ ಕೊಡಬೇಕಾಗುತ್ತದೆ ನಿನ್ನ ಗೊಲ್ಲಕ್ಕೆ ಗೊಲ್ಲವನು. ಹೇಳು ಸೃಷ್ಟಿ, ನನ್ನೊಂದಿಗೆ ಒಂದು ವರ್ಷ ಮಲಗುವಂತೆ ಎಷ್ಟು ಬೇಕು ಹಣವನ್ನು? ಹಣದ ರಾಶಿಯನ್ನು ಸುರುವೆ ನಿನ್ನ ಮೈ ಮೇಲೆ.
ಏನಂದ್ರು? ಹಣ? ಹೇ ಅವೇಕಿ, ವಿವೇಕ ಕಳೆದುಕೊಂಡು ಮಾತನಾಡ್ಬೇಡವೋ, ಇವಳು ಭಾರತೀಯ ಗರತಿ. ಹಣ ಅಂತೆ ಹಣ, ಮಾತೆತ್ತಿದ್ರೆ ನಿನ್ನ ಹೆಣ ಉಳಿಸ್ಬೇಕಾಗುತ್ತೆ. ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಹಣಕ್ಕೆ ಶೀಲ ಮಾರಿಕೊಳ್ಳುವ ಹೆಣ್ಣಲ್ಲವೋ ನಾವು. ಶೀಲವೇ ಒಡವೆ ನಮಗೆ, ಶೀಲವೇ ಆಸ್ತಿ ಅಂತಸ್ತು. ನಿನ್ನಂತ ಹಂದಿ ಜಾತಿಯವನಿಗೆ ಎಲ್ಲೋ ಗೊತ್ತಾಗ್ಬೇಕು.
ಇದು ಹಂದಿ.
ಹಾಗೇ ಸಿಗುತ್ತೆ. ಪುರಾಣ ಬಿಡುವಂತೀರಿ ಹಾಗೆ ಹೋಗ್ತೀರಿ ಹೆಣೆ ಸೇನೆ ಅಂತ ಸವಾಲು ಹಾಕುತ್ತಿರುವ ಈ ಸಮಾಜದಲ್ಲಿ
ಏಯ್ ಕೈ ಬಿಡೋ.
ನೋಡು ದೃಷ್ಟಿ, ಈ ಜಗತ್ತಿನಲ್ಲಿ ಇದ್ದು ಮರ್ಯಾದೆ ಕಳ್ಕೊಳ್ಳುತ್ತಿರುವ ಮುಂಚೆ ಸತ್ಯ ಇಲ್ಲದೆ ನನ್ನನ್ನು ಬಂದು ಸೇರಿ ಇದ್ದ ಮರ್ಯಾದೆಯನ್ನು ಸೇರಿಕೋ, ಕಾಪಾಡಿಕೋ.
ಏನಂದ್ಯೋ ಬದ್ಮಾಸ್ ನನ್ನ ಮಗನೇ, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ನಿನ್ನೊಡನೆ ಸದ್ದಿಲ್ಲದೆ ಸೇರಿ ಎದ್ದು ಹೋಗ್ಬೇಕೆ. ನಾನೇನು ಮಾನವ ಮಾನವ ಕಳೆದುಕೊಳ್ಳುವಂತ ಹೆಣ್ಣಲ್ಲ, ಮಾನವ ಸರಮನೆತನದ ಹೆಣ್ಣು. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ, ಸರ್ ನಿಂದ್ರು, ಇಲ್ದಿದ್ರೆ ಕಾಲಲ್ಲಿರುವ ಚಪ್ಪಲಿಯಿಂದ ಮಾತನಾಡಿಸ್ಬೇಕಾಗುತ್ತೆ.
ಇದೇ ಸೃಷ್ಟಿ ಹಾಗೆ ತಲೆಯಿಂದ ತಲೆ ತಟ್ಟಿರೋ ಹೆಂಗಸಿಗೆ ಇಷ್ಟೊಂದು ಕಬ್ಬಿರಬೇಕಾದ್ರೆ ಎದುರಿಗೆ ನಿಂತು ತಲೆ ತಟ್ಟರ ಗಂಡಸು ನನಗೆಷ್ಟು ಸಕ್ಕ ಇರಬಾರದು. ಏನಂದರೆ ಸೃಷ್ಟಿ, ನನಗೆ ಚಪ್ಪಲಿಂದ ಹೊಡೆದು ಮಾತನಾಡಿದೆಯಲ್ಲ, ಎರಡರಲ್ಲಿ ಒಂದು ಡಿಸೈಡ್ ಆಗಲೇಬೇಕು. ಬಲ ತಟ್ಟರ ಮೇಲ ಮೇಸಿ ಹೊತ್ತಾನು ಮೇಲ. ಬಾ ಸೃಷ್ಟಿ ಬಾ.
ಕೈ ಬಿಡೋ ಕಪಿಯ ಜಾತಿಯವನೇ. ಅಯ್ಯೋ, ಇವತ್ತು ಎಂತ ತಪ್ಪು ಮಾಡ್ಬಿಟ್ಟೆ.
ನಾನೆಂತ ತಪ್ಪು?
ನನ್ನಣ್ಣ ಇವತ್ತು ಮನೆಯಿಂದ ಹೊರಗಡೆ ಹೋಗ್ಬೇಡ, ನಾ ಬರೋವರೆಗೂ ಅಂತ ಹೇಳಿದ್ದೆ. ಅವನ ಮಾತನ್ನೇ ಕೇಳ್ದೆ ಮನೆಯಲ್ಲಿ ಕೂತು ಕೂತು ಬೇಜಾರಾಗಿ ಹೊರಗಡೆ ಸುತ್ತಾಡ್ಕೊಂಡು ಬಂದ್ರಾಯ್ತು ಅಂತ ಬಂದೆ. ಆದ್ರೆ ಇಲ್ಲಿ ನೋಡಿದ್ರೆ ಈ ಕಾಮುಕನ ಕೈಯಲ್ಲಿ ಸಿಕ್ಕಿ ಹಾಕೊಂಡಿದ್ದೇನೆ. ತಾಯಿ ದ್ಯಾಮವ್ವ, ನೀನೇ ಈ ನಿನ್ನ ಮಗಳನ್ನು ಕಾಪಾಡು. ಹೇಗೆ ಇವನಿಂದ ಪಾರಾಗ್ಬೇಕು ತಿಳಿಯಲಾಗಿದೆ.
ಯಾಕೆ ಸೃಷ್ಟಿ
ಯಾಕೆ ಸೃಷ್ಟಿ ಮಾತಿನಲ್ಲಿ ಮೌನವಾಗಿ ವಿಚಾರ ಮಾಡ್ತಾ ಕುಳಿತಿರುವೆಲ್ಲ? ನೋಡು ಸೃಷ್ಟಿ, ನೀನು ಎಷ್ಟು ಹೊತ್ತು ಕಳೆದರೂ ನನ್ನ ನಿನ್ನ ಮಿಲನ ಒಂದಾಗುವುದಿಲ್ಲ.
ಸುಮ್ಮನೆ
ಹರಣ ವಾರಿನ ಸುಮ್ಮನೆ ನನ್ನ ಕಾಮನ್ನು ಕೆರಳಗಾನ ಹೊತ್ತಿಗೆ ಈಡಾಗಬೇಡ. ಇಷ್ಟ ಇಲ್ಲ ಒಂದು ಮಾತಕ್ಕೆ ಬಾ.
ನೋಡಿ ರೆಡ್ಡಿಯವರೇ, ನಿಮ್ಮಷ್ಟೇ ಆಸೆ ನನಗೂ ಇದೆ. ಆದ್ರೆ ನನ್ನಣ್ಣ 10 ನಿಮಿಷದಲ್ಲಿ ಮನೆಗೆ ಬರಬೇಕು ಅಂತ ಹೇಳಿದ್ದಾನೆ. ಅವನ ಮಾತಿನಂತೆ ನಡೆದುಕೊಳ್ಳದೆ ಹೋದ್ರೆ ನಮ್ಮಿಬ್ಬರ ಗುಟ್ಟು ರಟ್ಟಾಗಿ ಹೋಗುತ್ತೆ. ನೋಡಿ, ನೀವು ಅದಕ್ಕೆ
ಅಂದ್ರೆ
ನಾಳೆ ನನ್ನ
ನಾಳೆ ನನ್ನಣ್ಣ ಬೆಂಗಳೂರಿಗೆ ಹೋಗ್ತಾನೆ. ಅವನು ಹೋದ್ಮೇಲೆ ನೀವು ಹೇಳಿದ ಸಮಯಕ್ಕೆ ಸರಿಯಾಗಿ ನಾನೇ ಬರ್ತೇನೆ. ಅಲ್ಲಿವರೆಗೂ ಸಿಹಿ ಕಾಣಿಕೆಯನ್ನು ಕೊಟ್ಟು ಹೋಗ್ತೇನೆ, ಆಯ್ತಾ?
ಓಕೆ.
ಸ್ಟಾರ್ಟ್.
ರೆಡ್ಡಿ ಅವರೇ, ನಾನಿನ್ನು ಬರ್ಲೆ?
ನಿನ್ನ ಸೃಷ್ಟಿ.
ಯಾಕೆ ರೆಡ್ಡಿ ಅವರೇ?
ವಾ, ಏನ್ ನಿನ್ನ ನರ್ತನೆ ನಾನುವ ಹೆಂಗಸರು ಹೋಗಿವೆ ಕುಂಕುಮ ತಂದು ಕೂಡ ಸೇರಬಹುದು. ನರ್ತನೆ ಮಾಡುವ ಹೆಣ್ಣು ಸಹಿತ ನಾಚಿ ತುಳಿತಿರಬಹುದು. ನಿನ್ನ ಶೃಂಗಾರಿಗೆ ಕೃತಿ ನಡಬಳಿಸುತ್ತಿರುವ ಈ ನಿನ್ನ ಮೈ ರುಚಿಯನ್ನು ನೋಡಿದರೆ ಬಾ ಸೃಷ್ಟಿ, ನಿನ್ನ ಮೈ ಸುಖ ಉಣ್ಣುವೆ ಬಾ.